ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪ ಅಂದರೆ ಯೂಟ್ಯೂಬ್ ಆದಾಯ ಎಷ್ಟಂದ್ರೆ ನಂದ ಅದನ್ನು ಹೇಳೋಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ನಮ್ಮ ಚಾನಲು ಬೆಳೆಸ್ರಿ. ತಲಾ ಯೂಟ್ಯೂಬ್ ಆದಾಯ ನಂದು ಎಷ್ಟು ಇರ್ಬೇಕು ಇಮ್ಯಾಜಿನ್ ಮಾಡಿರಿ, ಎಷ್ಟು ಬರ್ತಿರ್ಬೇಕು ನಂಗೆ ಯೂಟ್ಯೂಬ್ದಾಗ ಹೇಳ್ರಿ ನೋಡೋನು, ಎಷ್ಟು ಬರ್ತಿರ್ಬೇಕು ನನಗೆ ಯೂಟ್ಯೂಬ್ದಾಗ. ಕ್ಯೂರಿಯಾಸಿಟಿ ಇರ್ಬೇಕು ನಿಮಗೆ, ಯೂಟ್ಯೂಬ್ದಾಗ ನನಗೆ ಎಷ್ಟು ಬರ್ತೈತೆ ಗೊತ್ತೈತಿ, ಎನ್ಸಾಕಾಗೋದಿಲ್ಲ, ಅದನ್ನು ಹಿಡಿಯಾಕೂ ಆಗೋದಿಲ್ಲ ನನಗೆ, ಅಷ್ಟು ಕೆಟ್ಟ ಬರ್ತೈತಿ. ಏನು ನೋಡ್ತೀರಿ, ಅದು ಇಷ್ಟು ದಿವಸ ಒಂದು ವಿಡಿಯೋನೂ ಓಡಿಲ್ಲ, ರೌಂಡಾಗಿ ತೈತಿ ಬರತೈತಿ ನನಗೆ ಇಷ್ಟು ದಿವಸ ಆತು. ಏನು ಗೊತ್ತೈತಿ, ಜೀರೋ ಇನ್ಕಮ್. ಹಾಂ ಯೂಟ್ಯೂಬ್ದಾಗ ಏನಿಲ್ಲ, ಜೀರೋ ಇನ್ಕಮ್ ಅನ್ನ ನಂದು ಪೂರ ಸೊನ್ನೆ. ನಿಮ್ಮಂಥವ್ರು ಸಪೋರ್ಟ್ ಮಾಡ್ರ ನಾನು ಏನಾರ ಯೂಟ್ಯೂಬ್ದಾಗ ಒಮ್ಮೆರ ಕ್ಯಾಶ್ ಹಿಡಿದು ನೋಡ್ಬೇಕು ಅನ್ನತನು. ನಿಮ್ಮ ಆಶೀರ್ವಾದದಿಂತ್ರ ನೋಡೋನು ಏನಾಕೈತೋ. ಈ ವಿಡಿಯೋದು ಅಪ್ ತಪ್ಪು ನಿಮ್ಮ ಇಂತಲ್ಲಿ ಬಂದಿರ ವಿಡಿಯೋ ನೋಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನನಗಂತ್ರಿ ಇದುವರೆಗೂ ಯೂಟ್ಯೂಬ್ನಿಂದ ಒಂದು ರೂಪಾಯಿನೂ ಬಂದಿಲ್ಲ. ಯಾಕಂದ್ರೆ ನಾವು ಹತ್ರ ಮಾಡಾಕೋ ವೀಡಿಯೋಗಳು ಇಂಥವ, ಅದಕ್ಕೆ ಯಾರ ಬೆಳೆಸ್ಬೇಕು. ಯಾಕೆ ನಮ್ಮನ್ನು ಮೊದ್ಲ ನಾವು ಹಳ್ಳ್ಯಾವ್ರ ಮಾಡಿ ಹಾಕೋ ವೀಡಿಯೋಗಳು ಓಡ್ರ ಓಡಿದ್ವು ಇಲ್ರಿ ಇಲ್ಲ. ನೀವು ಹುಡುಗಿಯರಾಗಿರ ಜಲ್ದಿ ನೋಡ್ತೀರಿ, ಜಲ್ದಿ ಅವರಿಗೆಲ್ಲ ಲೈಕ ಕಮೆಂಟ ಕೊಡ್ತೀರಿ. ಅವ್ರು ನಾಲ್ಕು ಎಂಥ ಬೇಕಾದ ಡೈಲಾಗ್ ಹೊಡೆದ್ರು ನಡೀತಿತ್ತು ಹಲೋ. ಮತ್ತು ಅದಕ್ಕೆ ಹೇಳೋದು, ನಮಗೂ ಸಪೋರ್ಟ್ ಮಾಡಿರಿ, ನಮ್ಮನ್ನು ಬೆಳೆಸ್ರಟ್.